ಅದನ್ನು ನಿರಾಕರಿಸ್ತಾರೆ ಬ್ರಿಟಿಷರು. ಗಾಂಧೀಜಿ ಬಂದ ಮೇಲೆ ಅವರ ಶಿಷ್ಯರಿಗೆ ಹೇಳ್ತಾರೆ, ಧರ್ಮಪಾಲ್ ಅವರು ನಂತರ ಆ ಪುಸ್ತಕನೇ ಬರೀತಾರೆ, ಬ್ಯೂಟಿಫುಲ್ ಟ್ರೀ ಅಂತ. ಈಗ ಕನ್ನಡದಲ್ಲೂ ಅದು ಚೆಲುವ ತರು ಅಂತ ಮುದ್ರಣ ಆಗಿದೆ. ಅಂದರೆ ಗೋವಿನ ಜೊತೆಗೆ ಇದ್ದಾಗ ಸತ್ಯಕಾಮ ಜಾಬಾಲ ಅಂತ ಕಸ ಮೊಸರೆ ತುಕ್ಕು ತಿಕ್ಕುವಂಥ ಹೆಣ್ಣನ್ ಹೆಣ್ಮಗಳ ಮಗ ಅವನು ಗುರುಕುಲಕ್ಕೆ ಹೋಗಬೇಕಾದ್ರೆ ಅಲ್ಲಿ ಇದಿರಲಿಲ್ಲ, ಡೊನೇಷನ್ ಇರಲಿಲ್ಲ, ಏನೂ ಇರಲಿಲ್ಲ. ಗುರುಕುಲ ಶಿಕ್ಷಣ ಎಲ್ಲರಿಗೂ ಮುಕ್ತವಾಗಿ ಉಚಿತವಾಗಿ ಶಿಕ್ಷಣ ಇತ್ತು. ಗುರುಕುಲಕ್ಕೆ ಬರಬೇಕಾದ್ರೆ ಅವ ಹೇಳ್ತಾನೆ, ನೀನು ನೂರು ಗೋವುಗಳನ್ನು ಒಂದು ನಂದಿಯನ್ನು ಕೊಟ್ಟು ಗುರುಗಳು ಹೇಳ್ತಾರೆ, ನೀನು ಇದು ಸಾವಿರ ಆದಮೇಲೆ ಬಾ ಅಂತ. ಅವ ನಂದಿಯ ಜೊತೆ ಸಂವಾದ ಮಾಡ್ತಾ ಮಾಡ್ತಾ ಸಾವಿರ ಆದಮೇಲೆ ನಂದಿಯೇ ಹೇಳ್ತಾನಂತೆ, ಹೋಗು ನೀನು ಗುರುಗಳ ಹತ್ರ ಜ್ಞಾನ ಪಡಿ ಅಂತ. ಆಗ ದೊಡ್ಡ ಪಂಡಿತ ಆಗ್ತಾನೆ ಸತ್ಯಕಾಮ ಜಾಬಾಲ, ಇತಿಹಾಸದಲ್ಲಿ ದಾಖಲಾಗಿದೆ. ಆ ಚೆಲುವ ತರುವಲ್ಲೂ ಅದನ್ನು ಉಲ್ಲೇಖ ಇದು ಮಾಡಿದ್ದಾರೆ. ಏನಂದರೆ ಬ್ರಿಟಿಷರು ಬಂದಾಗ ಎಷ್ಟು ಶ್ರೇಷ್ಠವಾದಂಥ ಶಿಕ್ಷಣ ಪದ್ಧತಿ, ಗೋವಿನ ಜೊತೆ ಗುರುಕುಲಗಳಿತ್ತವು ಹೇಳ್ತಾರೆ. ನಮ್ಮಲ್ಲಿ ಗೋತ್ರ ಅಂತ ಹೇಳೋದು ಸಪ್ತ ಋಷಿಗಳಿಗೆ ಸಪ್ತ ಧೇನುಗಳನ್ನು ಕೊಟ್ಟು ಆ ರೀತಿಯ ಗೋವನ್ನು ಸಾಕ್ತಾ ಸಾಕ್ತಾ ಮಣ್ಣಿಗೆ ಭೂಮಿಗೆ ಸೆಗಣಿ ಗೋಮೂತ್ರ ಇದನ್ನು ಹಾಕ್ತಾ ಅದರ ಏನು ಆಹಾರದಿಂದ ಮನಸ್ಸು ಬುದ್ಧಿ, ನಮ್ಮ ಪಂಚಕೋಶ, ಅನ್ನಮಯ, ಪ್ರಾಣಮಯ, ಮನೋಮಯ, ಜ್ಞಾನಮಯ, ಆನಂದಮಯ ಕೋಶ ಅಂತ ಹೇಳ್ತಾರೆ. ಎಲ್ಲದರ ಮೇಲೂ ಅದರ ಪರಿಣಾಮ ಇದೆ. ಅಂದರೆ ಆಹಾರ ಶುದ್ಧ ಆಗಿದ್ದರೆ ವಿಚಾರ ಶುದ್ಧ ಆಗಿರ್ತದೆ. ಆ ರೀತಿಯ ಒಂದು ವಿಕಾಸ ಮಾಡಿ ಜ್ಞಾನವನ್ನು ಕೊಟ್ಟರು, ಜೊತೆಗೆ ಆ ಜಿ ಡಿ ಎನ್ ಎ ಅಂತ ಹೇಳುವಂಥದ್ದು ಗೋತ್ರವನ್ನು ವಿಕಾಸ ಮಾಡುವಂಥದ್ದು ಲಕ್ಷಾಂತರ ವರ್ಷಗಳಲ್ಲಿ ಇಲ್ಲಿ ನಡ್ಕೊಂಡು ಬಂತು. ಈಗ ಮತ್ತೆ ಶುರು ಆಗಿದೆ. ನಾನಾಗಲೇ ಹೇಳಿದೆ, ಒಂದು ತಿಂಗಳ ಹಿಂದೆ ಇಲ್ಲಿ ಬಂದಾಗ ಅನೇಕ ಮಕ್ಕಳನ್ನು ಶಾಲೆಗೆ ಕಳಿಸೋದಿಲ್ಲ, ಡಿ ಸ್ಕೂಲಿಂಗ್ ಎನ್ ಸ್ಕೂಲಿಂಗ್ ಶುರು ಆಗಿದೆ. ಅಂದರೆ ಪ್ರಕೃತಿಯ ಜೊತೆಗೆ ಇದ್ದುಕೊಂಡು ಶಿಕ್ಷಣ ಪಡೆಯುವಂಥದ್ದು ಅದು ಶ್ರೇಷ್ಠ ಶಿಕ್ಷಣ. ಗುರುಕುಲ ಶಿಕ್ಷಣದ ಕಡೆ ಇವತ್ತು ಅದರಲ್ಲಿ ಸತ್ವ ಇದೆ ಅಂತ ಸಮಾಜ ಬರಲಿಕ್ಕೆ ಶುರು ಆಗಿದೆ. ಹದಿನಾರು ವರ್ಷದ ಹಿಂದೆ ವಿಶ್ವಮಂಗಲ ಗೋಗ್ರಾಮ ಯಾತ್ರೆ ಆದಮೇಲೆ ಇಡೀ ದೇಶದಲ್ಲಿ ಸೀತಾರಾಮ ಕೆದಿಲಾಯ ಅಂತ ಹೇಳುವಂಥವ್ರು ಒಬ್ಬರು ಇಡೀ ದೇಶದಲ್ಲಿ ಮೂರು ವರ್ಷಗಳ ಕಾಲ ಇಪ್ಪತ್ತೈದು ಸಾವಿರ ಕಿಲೋಮೀಟರ್ ನಡೆದು ಪ್ರತಿ ಗ್ರಾಮದಲ್ಲೂ ಗೋವಿನ ಮಹತ್ವದ ಬಗ್ಗೆ ತಿಳಿಸುವಂಥದ್ದು ಮಾಡಿದರು. ಬೆಳಿಗ್ಗೆ ಗೋಪೂಜೆ ಮಾಡಿ ಹತ್ತು ಕಿಲೋಮೀಟರ್ ನಡೀತಾ ಇದ್ರು. ಗೋವನ್ನು ಸಾಕ್ತಾ ಇರುವಂಥ ಗ್ರಾಮದಲ್ಲಿರುವಂಥ ರೈತರಿಗೆ ಸನ್ಮಾನ ಮಾಡ್ತಾ ಇದ್ರು. ಸಂಜೆ ಒಂದು ಗ್ರಾಮದ ಒಂದು ಈ ಥರದ ದೇವಸ್ಥಾನ, ಈ ಥರ ಕೇಂದ್ರದಲ್ಲಿ ಗೋವಿನ ಮಹತ್ವದ ಬಗ್ಗೆ ಹೇಳ್ತಾ ಇದ್ರು. ನಮ್ಮಲ್ಲಿ ಸಂಪತ್ತು ಅಂದರೆ ಜನ, ಹ್ಯೂಮನ್ ರಿಸೋರ್ಸ್. ಅದು ಜನ ಸಂಪತ್ತು ಹೇಗೆ ಚೆನ್ನಾಗಿರುವ ವ್ಯಕ್ತಿ ನರ ನಾರಾಯಣ ಹೇಗಾಗ್ಬೋದು ಅಂತ ಕೇಳಿದರೆ ಅದಕ್ಕೆ ಗೋವು ಮುಖ್ಯ. ಜ್ಞಾನ ಪಡಿಲಿಕ್ಕೂ ಗೋವು ಬೇಕು, ಮಣ್ಣು ಫಲವತ್ತತೆಯಾಗಿ ಅಮೃತ ಸಮಾನ ಆಹಾರ ಪಡಿಲಿಕ್ಕೂ ಗೋವು ಬೇಕು. ಗೋವು ಅಂದರೆ ನಡೆದಾಡುವಂಥ ಔಷಧಾಲಯ, ಗೋವು ಅಂದರೆ ನಡೆದಾಡುವಂಥ ದೇವಾಲಯ.
ಹಾಗೆ ಒಳ್ಳೆಯ ಸಂತಾನ, ರಾಮ ಕೂಡ ಪುತ್ರ ಕಾಮೇಷ್ಟಿ ಯಾಗ ಯಾಗ ಮಾಡಬೇಕಾದ್ರೆ ಗೋವಿನ ಬೆರಣಿ ಬೇಕು, ತುಪ್ಪ ಬೇಕು, ಇದಿಲ್ಲದೆ ಯಾವುದು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂದರೆ ಅದಕ್ಕೆ ನಮ್ಮ ಸಮಾಜದಲ್ಲಿ ಗೋವಿಗೆ ಅಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟರು. ಜಮೀನು, ಭೂಮಿ, ವಿಜ್ಞಾನಿಗಳು ಇವತ್ತು ಹೇಳ್ತಾರೆ ಒಂದು ಕೆ ಜಿ ಸೆಗಣಿ ಬಿದ್ದರೆ ಏಳು ಲೀಟ್ರ್ ನೀರು ಹಿಡ್ಕೊಳ್ಳುವಂಥ ಬ್ರೆಡ್ಡಿನ ರೀತಿ ಮಣ್ಣನ್ನು ಮಾಡುವಂಥದ್ದು. ಇದು ಗೋವಿನ ಸೆಗಣಿಗೆ ಆ ಸಾಮರ್ಥ್ಯ ಇದೆ. ಇವತ್ತು ನಮ್ಮ ಹಳ್ಳಿಯ ಸೊಸೈಟಿಗಳು ರಾಸಾಯನಿಕ ಎನ್ ಪಿ ಕೆ ಇದನ್ನು ಗ್ರಾಮ ಗ್ರಾಮದ ಭೂಮಿಯನ್ನು ಬರಡು ಮಾಡುವಂಥ ಕೇಂದ್ರಗಳಾಗಿದ್ದಾವೆ. ಈ ರೀತಿ ಜಮೀನು ಸಂಪತ್ತು, ಜಲ ಸಂಪತ್ತು, ಅದು ಉಳಿಬೇಕಾದ್ರೆ ಗೋವು ಬೇಕು. ಎಷ್ಟೇ ಮಳೆ ಬಂದರೂ ಇವತ್ತು ನೀರಿಲ್ಲ, ಬೇಸಿಗೆಯಲ್ಲಿ ಕೊರತೆ, ಯಾಕೆಂದರೆ ಗೋವು ಸಂತತಿ ಕಡಿಮೆ ಆಗಿದೆ. ಜೀವ ವೈವಿಧ್ಯ, ಸೂಕ್ಷ್ಮ ಜೀವಿಗಳು ಇರ್ಬೋದು, ಅನೇಕ ಜೀವಿಗಳಿಗೆ ಗೋವಿನ ಸೆಗಣಿಯಿಂದ ಪೋಷಕಾಂಶ ಸಿಗ್ತದೆ. ಜೀವೋ ಜೀವಸ್ಯ ಜೀವನಂ, ಜೀವಿಗಳಿಗೆ ಜೀವನ ಮಾಡಲಿಕ್ಕೆ ಅದು ಗೋವು ಬೇಕು. ಈ ಥರ ಜನ, ಜಮೀನು, ಜಂಗಲ್, ಅರಣ್ಯ, ಇಲ್ಲೇ ಪಕ್ಕದ ಮಹದೇಶ್ವರ ಬೆಟ್ಟದಲ್ಲಿ ಇವತ್ತು ರೈತರಿಗೆ ಗೋವನ್ನು ಬಿಡ್ಲಿಕ್ಕೆ ಬಿಡೋದಿಲ್ಲ, ಯಾಕಂದರೆ ಅರಣ್ಯ ನಾಶ ಆಗ್ತದೆ ಅಂತ. ಅರಣ್ಯ ನಾಶ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮಣ್ಣಿಗೆ ಗೋವಿನ ಸೆಗಣಿ ಬಿದ್ದರೆ ಎಂಥ ಹಕ್ಕಿಗಳು ತಂದು ಹಾಕಿದ ಬೀಜ ಕೂಡ ಅದರಲ್ಲಿ ಜೀವಂತಿಗೆ ಬರ್ತದೆ. ಅಂದರೆ ವೈವಿಧ್ಯ, ಔಷಧೀಯ ಗಿಡಗಳು ಇದು ಜಾಸ್ತಿ ಆಗುತ್ತೆ. ಈ ಥರ ಏಳು ಸಂಪತ್ತುಗಳು ಇದು ಗೋವಿನಿಂದ ಅಂತ ಹೇಳೋದನ್ನು ತಿಳಿಸ್ಕೊಂಡು ಬಂದರು. ಅದೇ ರೀತಿಯಲ್ಲಿ ಕಳೆದ ಮೂ ಎರಡು ವರ್ಷದಲ್ಲಿ ನಾವು ಮಾಡಿರುವ ಯಾತ್ರೆ ಇರ್ಬೋದು, ಡಿಸೆಂಬರ್ ಮೂವತ್ತೊಂದರಿಂದ ಪ್ರಾರಂಭ ಆದಂಥ ಈ ನಂದಿ ರಥಯಾತ್ರೆ ಇರ್ಬೋದು. ಈಗಾಗಲೇ ಹೇಳಿದರು ಅದರ ಉದ್ದೇಶ, ಅದನ್ನು ವಿಸ್ತಾರ ಮಾಡಲಿಕ್ಕೆ ನಾನು ಹೋಗೋದಿಲ್ಲ. ಇದರಲ್ಲಿ ಅನೇಕ ಸಂಘಟನೆಗಳು, ರಾಜ್ಯ ಮಟ್ಟದ ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಭಾರತೀಯ ಕಿಸಾನ್ ಸಂಘ ಇರ್ಬೋದು, ಸಹಕಾರ ಭಾರತಿ ಇರ್ಬೋದು, ಏಳು ಗತಿವಿಧಿಗಳು, ಕುಟುಂಬ, ಸಾಮರಸ್ಯ, ಧರ್ಮ ಜಾಗರಣ, ಈ ಥರದ ಸಂಘಟನೆಗಳ ಜೊತೆಗೆ ಅನೇಕ ಸಜ್ಜನ ಶಕ್ತಿಗಳು. ಉತ್ತರ ಕರ್ನಾಟಕದಲ್ಲಿ ಸೇವ್ ಸಾಯಿಲ್, ಜಗ್ಗಿ ವಾಸುದೇವ್ ಅವರ ಏನೋ ಒಂದು ಮಣ್ಣು ಉಳಿಸಿ ಅಭಿಯಾನ ಇದೆ. ಅದರ ಒಬ್ಬರು ಬಸವರಾಜ್ ಬಿರಾದಾರ್ ಅಂತ ಎಮ್ ಎಸ್ ಸಿ ಅಗ್ರಿಕಲ್ಚರ್ ಮಾಡಿದ್ದಾರೆ. ಅವರೊಂದು ಹತ್ತು ವರ್ಷ ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡಿ ಅದಕ್ಕೆ ರಾಜೀನಾಮೆ ಕೊಟ್ಟು ಈಗ ಮಣ್ಣು ಉಳಿಸಿ, ಜೋಡೆತ್ತಿನ ರೈತರು ಉಳಿದ್ರೆ ಮಾತ್ರ ಕೃಷಿ ಉಳೀತದೆ, ಮಣ್ಣು ಉಳೀತದೆ, ಜಾಗತಿಕ ಸಮಸ್ಯೆಗೆ ಅದರಿಂದ ಪರಿಹಾರ, ಇಲ್ಲಾಂದರೆ ಮಣ್ಣು, ಭೂಮಿ, ಆಹಾರ ಇದು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಬಿಜಾಪುರದಲ್ಲಿ ಎಂಬತ್ತು ಜೋಡೆತ್ತಿನ ಜೊತೆಗೆ ಇವತ್ತಿಲ್ಲಿ ಒಂದು ನಾಲ್ಕೈದು ಜೋಡೆತ್ತಿನ ಜೊತೆ ಮೆರವಣಿಗೆ ಮಾಡಿದೆವು. ಅವರು ಎಂಬತ್ತು ಜೋಡೆತ್ತಿನ ಜೊತೆಗೆ ಅಲ್ಲಿ ರೈತರನ್ನು ಸೇರಿಸುವಂಥದ್ದು ಮಾಡಿದರು. ಒಂದು ನಮ್ಮ ವೇದಿಕೆಯಲ್ಲಿ ಕೃಷಿ ವಿಶ್ವವಿದ್ಯಾಲಯದ ನಿವೃತ್ತ ಉಪಕುಲಪತಿಗಳು ಅವರು ಬಂದು ಜೋಡೆತ್ತು ಇರಲೇಬೇಕು, ಭೂಮಿ ಉಳಿಬೇಕಾದ್ರೆ ಮಣ್ಣು ಉಳಿಬೇಕಾದ್ರೆ ಅಂತ ಹೇಳುವಂಥ ಸಂಗತಿಯನ್ನು ಹೇಳಿದರು. ಈ ರೀತಿ ಅನೇಕ ಸಜ್ಜನ ಶಕ್ತಿಗಳು ಜೊತೆಗೆ ಸೇರಿಕೊಂಡು ಮೊನ್ನೆ ಶಿವರಾತ್ರಿ ದಿನ ಮುದ್ದೇನಹಳ್ಳಿ ಅಂದರೆ ನಾವು ನಂದಿ ಗ್ರಾಮದಲ್ಲಿ ಶಿವರಾತ್ರಿ ಆಚರಣೆ ಮಾಡಬೇಕು ಅಂತಿದ್ದೆವು. ಅದೇ ಮುದ್ದೇನಹಳ್ಳಿ ಅಂತ ಹೇಳೋದು ನಂದಿ ಗ್ರಾಮ ಚಿಕ್ಕಬಳ್ಳಾಪುರದ. ಅಲ್ಲಿ ಸುಮಾರು ಎಂಬತ್ತೆರಡು ದೇಶಗಳಿಗೆ ಆ ಒಂದು ಕಾರ್ಯಕ್ರಮದ ಪ್ರಸಾರ, ಗೋವಿನ ಮಹತ್ವ ಇದು ಎಂಬತ್ತೆರಡು ದೇಶಗಳಲ್ಲಿ ಅಲ್ಲಿಯ ಸತ್ಯಸಾಯಿ ಸಂಸ್ಥೆಯ ಸದ್ಗುರು ಅವರ ಸಂಸ್ಥೆಯ ಶಿಷ್ಯ ಭಕ್ತರು ಕೂಡ ಬೇರೆ ದೇಶಗಳಲ್ಲಿ ನೋಡುವಂಥದ್ದಾಯಿತು. ಅಲ್ಲಿ ದೀಪಗಳನ್ನು ಉರಿಸಿ ಸಾಂಬ ಸದಾಶಿವ ಜಪವನ್ನು ಮಾಡಿದೆವು. ಜನವರಿ ಇಪ್ಪತ್ತೆರಡಕ್ಕೆ, ಡಿಸೆಂಬರ್ ಮೂವತ್ತೊಂದರ ನಂತರ ಜನವರಿ ಇಪ್ಪತ್ತೆರಡು ಅಯೋಧ್ಯೆ ರಾಮ ಮಂದಿರ ಆದ ಒಂದು ವರ್ಷದ ಸಂಭ್ರಮದ ಸಂದರ್ಭ. ಆಗಲೂ ಗೋಮಯ ಹಣತೆ, ಅಂದರೆ ಗೋಮಯದಿಂದ ತಯಾರು ಮಾಡಿದಂಥ ಹಣತೆ, ಅದಕ್ಕೆ ಶುದ್ಧವಾದ ಎಣ್ಣೆ, ದೇವರಿಗೆ ಎಣ್ಣೆ ಅಂತ ಹೇಳಿದ ತಕ್ಷಣ ದೀಪದ ಎಣ್ಣೆ ಅಂತ ಕಡಿಮೆ ಇದ್ದು ಹಾಕ್ತೇವೆ. ನಮಗೆ ವಿಜ್ಞಾನ ಅಂತ ಹೇಳುವಂಥದ್ದು ಗೊತ್ತೇ ಇಲ್ಲ ನಮಗೆ. ಶುದ್ಧವಾದ ಎಣ್ಣೆ ಉರಿಸಿದರೆ ಪ್ರಕೃತಿ ಮೇಲೆ ಪರಿಣಾಮ ಇದೆ ಅದರದ್ದು, ಅದರಲ್ಲಿ ಅದರ ಹಿಂದೆ ವಿಜ್ಞಾನ ಇದೆ, ಆದರೆ ಅದನ್ನು ಮರ್ತಿದ್ದೇವೆ. ಆ ಥರ ನಾವು ಸುಮಾರು ಒಂದು ಕೋಟಿ ಗೋಮಯ ಹಣತೆಗಳನ್ನು ಉರಿಸಬೇಕು ಅಂತ ಗೋಮಯ ಹಣತೆಯ ಕಿಟ್ ರಥದ ಜೊತೆ ಕೊಟ್ಟು ಎಲ್ಲ ಕಡೆ ರಥ ಸಾಗಿದ ಎಲ್ಲ ಕಡೆಯೂ ಆ ಹಣತೆಯನ್ನು ಉರಿಸಿದ್ದಾರೆ. ಅದು ಒಂದು ಪದ್ಧತಿಯಾಗಿ ಮುಂದುವರಿಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ. ಇದರ ಜೊತೆಗೆ ಗವ್ಯ ಉತ್ಪನ್ನಗಳು ಒಂದು ಇನ್ನೂರೈವತ್ತಕ್ಕಿಂತ ಹೆಚ್ಚು ಗವ್ಯ ಉತ್ಪನ್ನಗಳನ್ನು ನಾವು ಪಂಚಗವ್ಯಗಳಿಂದ ಮಾಡ್ಬೋದು. ಅದು ಔಷಧೀಯ ಇರ್ಬೋದು, ಕೃಷಿಗೆ ಸಂಬಂಧಪಟ್ಟದ್ದಿರ್ಬೋದು, ಸೌಂದರ್ಯ ಪ್ರಸಾದನದ್ದಿರ್ಬೋದು, ಸಾಬೂನು ಇರ್ಬೋದು. ನಮ್ಮ ಮನೆಯಲ್ಲಿ ದೇವರಿಗೆ ಅಗರಬತ್ತಿ ಉರಿಸ್ತೇವೆ, ಅದು ವಿಷ. ಏನು ಬಿದಿರನ್ನಂತೂ ಉರಿಸಲೇಬಾರ್ದು, ಅದು ನಮ್ಮ ಅನೇಕ ರೋಗಗಳಿಗೆ ಕಾರಣ ಆಗಿದೆ. ನಮ್ಮ ಶ್ಲೋಕಗಳಲ್ಲಿ ಇರುವುದು ಧೂಪಮ್ಮ ಆಗ್ರಾಪಯಾಮಿ ಅಂತ, ಅಗರಬತ್ತಿಮ ಆಗ್ರಾಪಯಾಮಿ ಅಂತಿಲ್ಲ. ಆದರೆ ನಾವು ಇವತ್ತು ದೇವಸ್ಥಾನದಲ್ಲಿ ಅಗರಬತ್ತಿಯನ್ನು ಉರಿಸ್ತಾ ಇದ್ದೇವೆ. ಅಂದರೆ ಪೆಟ್ರೋಕೆಮಿಕಲ್ ಇದನ್ನು ಉರಿಸಿ ಆರೋಗ್ಯವನ್ನು ಹಾಳು ಮಾಡ್ತಾ ಇದ್ದೇವೆ. ಈ ರೀತಿ ಪ್ರತಿ ಮನೆ, ಮನಸ್ಸುಗಳು, ಮಠ ಮಂದಿರಗಳು ಇದು ವಿಷಮುಕ್ತ ಆಗಬೇಕು. ವಿಚಾರದ ದೃಷ್ಟಿಯಿಂದಲೂ ವಿಷಮುಕ್ತ ಆಗಬೇಕು, ಆಹಾರದ ದೃಷ್ಟಿಯಿಂದಲೂ ವಿಷಮುಕ್ತ ಆಗಬೇಕು. ಈ ದೃಷ್ಟಿಯಿಂದ ಗೋಮಯ ಉತ್ಪನ್ನಗಳನ್ನು ರಥದ ಜೊತೆಯೇ ಮಾರಾಟಕ್ಕಿಟ್ಟಿದೆ, ಇವತ್ತು ಸಿಗ್ತದೆ ಅಲ್ಲಿ. ನಮ್ಮ ಮನೆಗೆ ಅದನ್ನು ತಗೊಂಡೋಗ್ಬೇಕು. ಮುಂದಿನ ದಿನಗಳಲ್ಲೂ ನಮ್ಮ ಸುತ್ತಮುತ್ತಲಿನ ಹತ್ತಿರದ ಗೋಶಾಲೆಗಳಿಂದ ಅದನ್ನು ಖರೀದಿ ಮಾಡಬೇಕು. ಹಾಗಾಗಿ ನಾವೊಂದು ಗುರಿ ಇಟ್ಕೊಂಡೆವು, ನೂರ ಎಂಟು ಔಟ್ಲೆಟ್ಗಳು ಉದ್ಘಾಟನೆ ಮಾಡಬೇಕು ಇಡೀ ರಥ ಹೋಗಬೇಕು ಅಂತಾದರೆ. ಅಂದರೆ ನಮ್ಮ ರಾಜ್ಯದ ಅನೇಕ ಮನೆಗಳು ವಿಷಮುಕ್ತ ಆಗಬೇಕು, ಸ್ವಾವಲಂಬಿ ಆಗಬೇಕು. ಗೋವಿನ ಹೆಸರು ಹೇಳಿ ನಾವು ಭಿಕ್ಷೆ ಬೇಡಬೇಕಾದಂಥ ಸ್ಥಿತಿ ಇಲ್ಲ. ಗೋವು ನಮ್ಮನ್ನು ಸಾಕ್ತದೆ ಅಂತ ನಾವು ಹೇಳ್ತೇವೆ. ಒಬ್ಬ ರೈತ ಗೋವು ಸಾಕಿದರೆ ಕಳೆದ ಎರಡು ವರ್ಷದಲ್ಲಿ ನಾವು ಒಂದು ಸಾವಿರಕ್ಕಿಂತ ಹೆಚ್ಚು ಒಂದು ನಂದಿ ಒಂದು ಗೋವನ್ನು ರೈತರ ಮನೆಗೆ ತಲುಪಿಸುವಂಥದ್ದು ಗೋದಾನ ರೂಪದಲ್ಲಿ ಮಂಡ್ಯ ಭಾಗದಲ್ಲೂ ಸಾಕಷ್ಟು ಮಾಡಿದ್ದಾರೆ. ಇದನ್ನು ಮಾಡಿದೆವು. ಕ್ಯಾನ್ಸರ್ನಂಥ ರೋಗಕ್ಕೂ ಆನ್ಸರ್ ಫಾರ್ ಕ್ಯಾನ್ಸರ್ ಅಂತ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಚಿಕಿತ್ಸೆ ಮಾಡುವಂಥವ್ರು ಇದ್ದಾರೆ.
ಪುಸ್ತಕವನ್ನು ಬರೆದಿದ್ದಾರೆ. ಒಂದು ಏಳ್ನೂರು ವೈದ್ಯರುಗಳಿಗೆ, ಆಯುರ್ವೇದ ವೈದ್ಯರುಗಳಿಗೆ ಸೆಮಿನಾರ್ ಮಾಡಿದೆವು ಬೆಂಗಳೂರಲ್ಲಿ ಮತ್ತು ಮಂಗಳೂರಿನಲ್ಲಿ. ಇವತ್ತು ಅನೇಕ ಆಯುರ್ವೇದ ಕಾಲೇಜುಗಳಲ್ಲಿ, ಅನೇಕ ಆಯುರ್ವೇದ ಆಸ್ಪತ್ರೆಗಳಲ್ಲಿ ಈ ಥರದ ವೈದ್ಯರುಗಳು ತಯಾರಾಗ್ತಾ ಇದ್ದಾರೆ. ಅಂದರೆ ಕೇವಲ ಪುಸ್ತಕದಲ್ಲಿ ಮಾತ್ರ ಅಲ್ಲ, ಕೇವಲ ಮಾತಿನಲ್ಲಿ ಮಾತ್ರ ಅಲ್ಲ, ಕೃತಿಯಲ್ಲೂ ಗೋವಿಗೆ ಮಹತ್ವ ಇದೆ. ನಾವಿವತ್ತು ರಥ ಹೊರ ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಅನೇಕ ಕಡೆ ಅದರ ಅದಕ್ಕೆ ಅದರ ಬಗ್ಗೆ ಸ್ಪಂದನೆ, ಇದು ಭಕ್ತಿ, ಇದು ನಮಗೆ ಕಾಣಿಸ್ತಾ ಇದೆ. ಮುಂದುವರೆದು ನಗರದ ಪ್ರದೇಶದಲ್ಲೂ ಮಂಗಳೂರಲ್ಲಿ ಯೋಚನೆ ಮಾಡಿದ್ದಾರೆ. ಒಂದು ಮನೆಯಲ್ಲಿ ಒಂದು ತಿಂಗಳ ಕಾಲ ಒಂದು ಸಣ್ಣ ಕರುವನ್ನು ಕೊಡೋದು, ಅವರು ಸಾಕಬೇಕು, ಅವರ ಕಾರ್ ಶೆಡ್ ಇರ್ಬೋದು, ಇವತ್ತು ಸೈಲೇಜ್ ಇದು ಸಿಗ್ತದೆ, ಧನಾತ್ಮಕ ಶಕ್ತಿ ಬರುತ್ತದೆ. ಮತ್ತೆ ಬೇಕಿದ್ರೆ ಮುಂದುವರಿಸ್ಬೇಕು ಅವರು. ಇವತ್ತು ನಾಯಿಯನ್ನು ಲಕ್ಷಾಂತರ ಕೋಟ್ಯಾಂತರ ಖರ್ಚು ಮಾಡಿ ಸಾಕ್ತಾರೆ, ಆದರೆ ಗೋವನ್ನು ಸಾಕುವ ಒಂದು ಸಣ್ಣ ಇದು ಪ್ರಯತ್ನ ಆಗಬೇಕು ಅಂತ ಮಂಗಳೂರಿನಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇವತ್ತು ರೈತರ ಮನೆಗೆ ಗೋವನ್ನು ತ ತಲುಪಿಸುವಂಥದ್ದು, ಅನೇಕ ಗೋಶಾಲೆಗಳಿಂದ ರೈತರ ಮನೆಗೆ ತಲುಪಿಸುವಂಥದ್ದು, ಇದೆಲ್ಲವೂ ಈ ರೀತಿಯ ಸಜ್ಜನ ಶಕ್ತಿಗಳು ಜೊತೆಗೆ ಸೇರಿದ ಕಾರಣಕ್ಕೆ ಸಾಧ್ಯ ಆಗಿದೆ. ಕಳೆದ ಇವತ್ತು ಅರವತ್ತೇಳನೇ ದಿನ ರಥಯಾತ್ರೆಯದ್ದು. ರಥದಲ್ಲಿ ಐದು ಜನ ಬೆಳಿಗ್ಗೆ ಐದು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆಯವರೆಗೆ ಪೂರ್ತಿ ಇನ್ನೂ ತೊಂಬತ್ತೈದು ದಿನದವರೆಗೆ, ಅಂದರೆ ಮಾರ್ಚ್ ಏಪ್ರಿಲ್ನ ನಾಲ್ಕನೇ ತಾರೀಕಿನವರೆಗೆ ಅವರು ನಿರಂತರ ಅದರಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದನ್ನು ಯೋಚನೆ ಮಾಡಿದರೆ ಎಷ್ಟು ಕಷ್ಟ ಸಹಿಸಿಕೊಂಡು ಬೇರೆ ಬೇರೆ ಊರುಗಳಿಗೆ ಹೋಗಿ ಯಾರಿಗೂ ನಾವು ಇವತ್ತು ಒಂದು ಸಂಜೆಯ ಹೊತ್ತನ್ನು ಇಲ್ಲಿ ಕೊಟ್ಟಿದ್ದೇವೆ. ಅವರು ಅವರನ್ನು ಯೋಚನೆ ಮಾಡಿ ತೊಂಬತ್ತೈದು ದಿನ ಅದಕ್ಕೋಸ್ಕರ ಸಮರ್ಪಣೆ ಮಾಡಿದ್ದಾರೆ. ಆ ರೀತಿಯ ಎಲ್ಲರ ತೊಡಗಿಸುವಿಕೆಯಿಂದ ಇದು ಇದು ಯಶಸ್ವಿಯಾಗಿದೆ. ಮುಂದೆ ಮಂಗಳೂರು ತಲುಪಿದ ಮೇಲೆ ಅಲ್ಲಿ ಒಂಬತ್ತು ದಿನಗಳ ಕಾಲ, ಅಂದರೆ ಮಾರ್ಚ್ ಮೂವತ್ತನೇ ತಾರೀಕಿನಿಂದ ಏಪ್ರಿಲ್ ಆರರವರೆಗೆ ಅಲ್ಲಿಯ ವಿಶ್ವ ಹಿಂದೂ ಪರಿಷತ್ ಕಾರ್ಯಾಲಯದಲ್ಲಿ ಗೋಕತೆ ಕಾರ್ಯಕ್ರಮ, ಗೋವಿನ ಮಹತ್ವ ಇದರ ಬಗ್ಗೆ ಗೋಕತೆ ಕಾರ್ಯಕ್ರಮ ಭಕ್ತಿಭೂಷಣ್ ಪ್ರಭುಜಿ ಅವರು ನಡೆಸ್ಕೊಡ್ಲಿಕ್ಕಿದ್ದಾರೆ. ಅದರ ಲೈವ್ ಕೂಡ ಪ್ರಸಾರ ಆಗಲಿಕ್ಕಿದೆ. ನಾವು ನಮ್ಮ ಗ್ರೂಪುಗಳು ಮಾಡಿದೆ, ಅದರಲ್ಲೂ ನಮಗೆ ಲಭ್ಯ ಇದೆ. ನಾವೆಲ್ಲರೂ ಅದನ್ನು ನೋಡಬೇಕು. ಕೊನೆಯ ದಿನ ಮಾ ಹಿಂದಿನ ದಿನ ಅಂದರೆ ಏಪ್ರಿಲ್ ಐದನೇ ತಾರೀಕು ಮಂಗಳೂರಿನ ಜ್ಯೋತಿ ವೃತ್ತದಿಂದ ಕದ್ರಿ ದೇವಸ್ಥಾನದ ಮೈದಾನದವರೆಗೆ ಭವ್ಯವಾದಂಥ ಒಂದು ಈ ಈ ರೀತಿಯ ತೊಂಬತ್ತೈದು ದಿನದ ರಥಯಾತ್ರೆ ಎಷ್ಟು ಭವ್ಯ ಆಯಿತು, ಅದಕ್ಕಿಂತ ಭವ್ಯವಾದಂಥ ಒಂದು ಶೋಭಾಯಾತ್ರೆ ನಡೆದು ಸಮಾರೋಪ ಅಲ್ಲಿ ನಡಿಲಿಕ್ಕಿದೆ. ಅದು ಸಮಾರೋಪ ಅಲ್ಲ, ಪ್ರಾರಂಭ. ಅನೇಕ ಹಿಂದಿನ ಪ್ರಯತ್ನದ ರೀತಿಯಲ್ಲೇ ಇದು ಮತ್ತೆ ವ್ಯಾಪಕವಾಗಿ ಗೋವನ್ನು ತಲುಪಿಸುವಂಥ ಒಂದು ಪ್ರಾರಂಭ. ಈ ರೀತಿಯ ಒಂದು ಒಳ್ಳೆಯ ಕೆಲಸದಲ್ಲಿ ನಾವೆಲ್ಲರೂ ಜೊತೆಗೆ ಕೈ ಜೋಡಿಸುವ ಅಂತ ಹೇಳ್ತಾ, ಇವತ್ತು ಪ್ರಾರಂಭದಲ್ಲಿ ನಾವು ನಂದಿ ಪೂಜೆ ಆದ ತಕ್ಷಣ ವಿಷ್ಣು ಸಹಸ್ರನಾಮ ನೂರ ಎಂಟು ಶ್ಲೋಕ ಸಹಸ್ರನಾಮಗಳನ್ನು ಪಠಣ ಮಾಡಿದ್ದು. ಅದನ್ನು ಕಲ್ಪನೆಯನ್ನು ಪೂಜೆ ಸೀತಾರಾಮ್ ಕೆದ್ಲಾಯರು ಕೊಟ್ಟರು. ಅಂದರೆ ಮಂಗಳೂರಲ್ಲಿ ಸಮುದ್ರದ ಕೊರೆತವನ್ನು ಕೂಡ ತಡಿಲಿಕ್ಕೆ ಸಾವಿರಾರು ಜನ ಸೇರಿ ವಿಷ್ಣು ಸಹಸ್ರನಾಮ ಮಾಡಿದರು. ಬ ಬನ್ನಂಜೆ ಗೋವಿಂದಾಚಾರ್ಯರು ಹೇಳ್ತಾರೆ, ಕ್ಯಾನ್ಸರ್ನಂಥ ರೋಗಗಳು ಗುಣ ಆಗ್ತದೆ ಅಂತ. ಈ ರೀತಿ ಇದು ನಿರಂತರ ನಮ್ಮಲ್ಲಿ ಈ ರೀತಿಯ ಭಗವಂತನ ಅನ್ವೇಷಣೆ ಅಂತ ಪ್ರಾರಂಭದಲ್ಲಿ ನಾನೇನು ಹೇಳಿದೆ, ಅದು ಹೆಚ್ಚಾಗಬೇಕು. ರಾಜಕೀಯ ಸಂಘರ್ಷ, ಸಾಮಾಜಿಕ ಸಂಘರ್ಷ ಕಮ್ಮಿ ಆಗಬೇಕು. ಆಗ ಮಾತ್ರ ಪ್ರತಿ ಮನೆ, ಪ್ರತಿ ವ್ಯಕ್ತಿ ಇದರಲ್ಲಿ ತೊಡಗಿಕೊಂಡಾಗ ಮಾತ್ರ ಅದು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿಯ ಜಾಗೃತಿಯ ಕಾರ್ಯಕ್ರಮ ಈ ನಂದಿ ರಥಯಾತ್ರೆ, ಅದರಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ನಾವು ಮುಂದಿನ ದಿನಗಳಲ್ಲೂ ಇದು ನಮ್ಮ ಭಾಗದಲ್ಲೂ ಯಾವುದೋ ರಾಧಾಸುರಭಿ ಗೋಮಂದಿರ, ಗೋಸೇವಾ ಗತಿವಿಧಿ ಅಥವಾ ಆರು ಗತಿವಿಧಿಗಳು ಉಳಿದ ಸಂಘಟನೆಗಳಿಗೆ ಮಾತ್ರ ಅಲ್ಲ, ನಮ್ಮ ನಮ್ಮೆಲ್ಲರ ಜವಾಬ್ದಾರಿ. ಹಾಗಾಗಿ ಈ ರೀತಿಯ ಜಾಗೃತಿಯ ಯಾತ್ರೆ ನಾವು ನಿರಂತರ ಮಾಡಬೇಕು, ನಮ್ಮ ಸ್ಥಾನೀಯವಾಗಿಯೂ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣವಿರಾಮ.
ಪ್ರವೀಣ್.